ಬೆಂಗಳೂರಿನಲ್ಲಿ ಇಂದಿನಿಂದ ಎರಡು ದಿನ ರಾಜ್ಯಮಟ್ಟದ ಕರಾಟೆ ಚಾಂಪಿಯನ್‌ಶಿಪ್ ಅನ್ನು ಕರ್ನಾಟಕ ಕ್ರೀಡಾ ಕರಾಟೆ ಸಂಸ್ಥೆ ಆಯೋಜಿಸಿದೆ. ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ರೆನ್ಸಿ ಆರ್ ಗಣೇಶ್ ಚಾಂಪಿಯನ್‌ಶಿಪ್ ಉದ್ಘಾಟಿಸಿದರು. ಚಾಂಪಿಯನ್ಶಿಪ್ನಲ್ಲಿ ಸುಮಾರು ನೂರ ಎಪ್ಪತ್ತಕ್ಕೂ ಹೆಚ್ಚು ಭಾಗಗಳಲ್ಲಿ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ವಿಜೇತ ಮಕ್ಕಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬೆಂಗಳೂರು ಇಂಟರ್ನ್ಯಾಷನಲ್ ಕರಾಟೆ ಅಕಾಡೆಮಿಯ ಪ್ರಾಂಶುಪಾಲ ಡಾಕ್ಟರ್ ಆರೋಗ್ಯರಾಜ್, ರೆನ್ಸಿ ಆರ್ ಗಣೇಶ್ ಮಕ್ಕಳಿಗೆ ಸ್ವಯಂ ರಕ್ಷಣೆಯ ಕರಾಟೆ ಕಲಿಸಿಕೊಡುವ ಮೂಲಕ ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಅವರ ತಂಡಕ್ಕೆ ಶುಭವಾಗಲಿ ಎಂದು ಹಾರೈಸಿದರು. ರೆನ್ಸಿ ಆರ್ ಗಣೇಶ್, ವಿವಿಧ ವಿಭಾಗಗಳಲ್ಲಿ ಸ್ಪರ್ಧೆ ನಡೆಯುತ್ತಿದ್ದು, ಸುಮಾರು ಆರುನೂರು ಸ್ಪರ್ಧಿಗಳು ಭಾಗವಹಿಸಿದ್ದಾರೆ.
Self-defense skills. And children have won lot of
ಪ್ರಶಸ್ತಿ ಗೆದ್ದವರು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗುತ್ತಾರೆ ಎಂದು ತಿಳಿಸಿದರು.
skill or art as a compulsory subject, as we have in our school in the curriculum as a compulsory subject. So hats off to Mister Ganesh and his team, and it is really giving me an excellent uh, feeling to be with the children, to see them, uh, you know, winning the prizes. Thank you and all the very best to everyone.
ಈ ಆ, ಇವತ್ತು ಮತ್ತು ನಾಳೆ ನಡೆಯಲಿದೆ. ಮೂವತ್ತೊಂದು ಜನವರಿ ಫಸ್ಟ್ ಫೆಬ್ರವರಿ ನಡೆಯಲಿದೆ. ಇದರಲ್ಲಿ ನೂರ ಎಪ್ಪತ್ತು ಇವೆಂಟ್ಗಳು ವಿವಿಧ ಭಾಗದಲ್ಲಿ ಹಲವಾರು, I mean ಆರುನೂರು ಮೇಲ್ಪಟ್ಟ ಬಾಲಕ ಬಾಲಕಿಯರು ಭಾಗವಹಿಸ್ತಾ ಇದ್ದಾರೆ. ಈ ಚ- ಸ್ಪರ್ಧೆಯಲ್ಲಿ ಹಲವಾರು ಜಿಲ್ಲೆಗಳಿಂದ ಆ, ಭಾಗವಹಿಸಕ್ಕೆ ಬಂದಿದ್ದಾರೆ.
ಬ್ಲಾಕ್ ಬೆಲ್ಟ್ ಕರಾಟೆ ಪಟು ರಮ್ಯಾ, ಈ ಚಾಂಪಿಯನ್ಶಿಪ್ನಲ್ಲಿ ಹೆಚ್ಚಾಗಿ ಹೆಣ್ಣು ಮಕ್ಕಳು ಭಾಗವಹಿಸುತ್ತಿರುವುದು ಹೆಮ್ಮೆಯ ವಿಚಾರ.
Karnataka State Karate Championship of day two. ಇದರಲ್ಲಿ ಫಸ್ಟ್ ಡೇಗೆ ಮಾತ್ರ we have around four hundred participants and second ಡೇಗೆ we have around three hundred three fifty participants.
ರಕ್ಷಣೆಗೆ ಕರಾಟೆಯನ್ನು ಆಯ್ಕೆ ಮಾಡಿಕೊಳ್ಳುವುದು ಸೂಕ್ತವಾಗಿದೆ ಎಂದರು.
ಇದರಲ್ಲಿ this time ಪ್ರೌಡಾಗಿ ಹೇಳ್ತಿದ್ದೀವಿ, being a women, seventy five percent above we have girl participants ಈ ಸಲ ಟೂರ್ನಮೆಂಟಲ್ಲಿ. As a lady, I am feeling proud that ಇಷ್ಟು girls, they are building up strength and confidence in themself.
Black belt karate ಪಟು ಜನನಿ ತಂದೆ ಶರವಣ, ನನ್ನ ಮಗಳಿಗೆ ಹಿಂಜರಿಕೆ ಇತ್ತು, ಹಾಗಾಗಿ ಕರಾಟೆಗೆ ಸೇರಿಸಿದೆ.
ಚಿಕ್ಕ ವಯಸ್ಸಿಂದ ನನ್ನ ಮಗಳಿಗೆ ಸ್ವಲ್ಪ ಶೈ ಕ್ಯಾರೆಕ್ಟರು.
ಈ ಕರಾಟೆ ಕಲಿತು ಓದಿನಲ್ಲೂ ಉತ್ತಮ ಸಾಧನೆ ಮಾಡುತ್ತಿದ್ದಾರೆ ಎಂದರು.
ಅದಕ್ಕೆ ಅದರಿಂದ ಆಚೆ ತರಬೇಕು ಅಂತ ಅವಳಿಗೆ ಕರಾಟೆಯಲ್ಲಿ ಹಾಕಿದೆ. ಸೊ ಕರಾಟೆಯಿಂದ ಸುಮಾರು ಬೆನಿಫಿಟ್ ಮಾಡಿದ್ದೇವೆ. ಅವಳಿಗೆ ಧೈರ್ಯ ಬಂದಿದೆ, ಮತ್ತು ಎಲ್ಲರನ್ನು ಎಲ್ಲರ ಹತ್ರನೂ ಮಾತಾಡೋ ಒಂದು ಕೆಪಾಸಿಟಿ, ಆಮೇಲೆ ಡಿಸಿಪ್ಲಿನ್, ಆಮೇಲೆ ಹೆಲ್ತ್, ಇದೆಲ್ಲ. ಅದು ಮಾತ್ರ ಅಲ್ಲ, ಅದ್ರ ಜೊತೆ ಸ್ಟಡೀಸಲ್ಲೂ ಕಾನ್ಸಂಟ್ರೇಷನ್ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ.